Hi guys, welcome to mini vlog with Chandu. So guys, ಇವತ್ತಿನ ವೀಡಿಯೋದಲ್ಲಿ ಏನಿರುತ್ತೆ ಅಂದರೆ ಮನೆಗೆ ಬೇಕಾಗಿರುವಂಥ ವಸ್ತುಗಳು, ಮನೆ ಕಟ್ಸೋಕ್ಕೆ ಬೇಕಾಗಿರುವಂಥ ವಸ್ತುಗಳು ಆ್ಯಕ್ಚುಲಿ ಹೇಗೆ ಉತ್ಪತ್ತಿ ಆಗುತ್ತೆ, ಹೇಗೆ ಬರುತ್ತೆ, ಹೇಗೆ ಗಣಿಗಾರಿಕೆ ಆಗುತ್ತೆ, ಕ್ರಷರಲ್ಲಿ ಹೇಗೆಲ್ಲ ಆಗುತ್ತೆ, ಟ್ವೆಂಟಿ ಎಮ್ ಎಮ್ ಆಗಲಿ ಫೋರ್ಟಿ ಎಮ್ ಎಮ್ ಆಗಲಿ ಮನೆ ಕಟ್ಸೋಕ್ಕೆ ಬೇಕಾಗಿರುವಂಥ ಡಸ್ಟು, ಎಮ್ ಸ್ಯಾಂಡು, ಗಿಲಾವ್ ಸ್ಯಾಂಡು, ಸೈಜು ಎಲ್ಲ ಯಾವ ರೀತಿ ಬರುತ್ತೆ, ಯಾವ ರೀತಿ ಮೇಕ್ ಆಗುತ್ತೆ ಅಂತ ತೋರಿಸ್ಕೊಡೋದ ಅಂತ ಇವತ್ತು ನಾನು ಹೊರಟಿದ್ದೀನಿ ಗೈಸ್. ಸೊ ಗೈಸ್, ನನ್ನ ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಗೈಸ್, ಇದರಲ್ಲಿ ಹೆಚ್ಚಿನ ಮಾಹಿತಿ ಇರುತ್ತೆ ನಿಮಗೋಸ್ಕರ ಇದು. So guys, let's go. ಇಲ್ಲಿ ಮೂರು ಜನ ಹುಡುಗರಿದ್ದಾರೆ, ಅವ್ರು ಕರಿತೀನಿ ನೋಡಿ ಹೇಗೆ ಆಡ್ತಾರೆ ಅಂತ ಹುಡುಗರು. ಏ ಬನ್ರೋ ಮೂರು ಜನ. ಹುಡುಗರೆಲ್ಲ ನನಗೆ ಸಪೋರ್ಟ್ ಮಾಡೋಕೆ ಹೇಳ್ತಿದ್ದಾರೆ. ಹೇಳೋ, ಅದೇನು ಹೇಳ್ತೀಯ ಕರೆಕ್ಟಾಗಿ ಕ್ಲೀನಾಗಿ ಹೇಳ್ರು. ನಿಮಗೆ ತೋರ್ಸೋದ ಅಂತ ಗಾಡಿ ಎತ್ಕೊಂಡು ಹೊರಟಿದ್ದೀನಿ ಈಗ. ಗಾಯ್ಸ್, ನಾನು ಬಂದಿದ್ದೀನಿ ಒಂದು ಕ್ರಷರ್ ಹತ್ರ. ಸೊ ಇದು ಓಡ್ತಾ ಇಲ್ಲ ಆ್ಯಕ್ಚುಲಿ, ಆದರೂ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಇದೆಲ್ಲ ಬೋರ್ಡ್ರೆಸ್ ಗಾಯ್ಸ್, ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ ಅದ್ರೊಳಗೆ ಹಾಕ್ತಿದ್ರೆ ಹಾಕಿದರೆ ಇಲ್ಲಿ ಬರುತ್ತೆ ಗಾಯ್ಸ್. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು twenty M M guys. So guys, ಇದು ಓಡ್ತಾ ಇಲ್ಲ ಫ್ಯಾಕ್ಟ್ರಿ. ನೆಕ್ಸ್ಟ್ ಫ್ಯಾಕ್ಟ್ರಿಗೆ ಹೋಗೋದ, ಅಲ್ಲಿ ಓಡ್ತಾ ಇರುತ್ತೆ, ರನ್ನಿಂಗ್ ಇಲ್ಲ ಫ್ಯಾಕ್ಟ್ರಿದು. ಸೊ ನೆಕ್ಸ್ಟ್ ಫ್ಯಾಕ್ಟ್ರಿಗೆ ಹೋಗೋದ ಗೈಸ್, let's go. ನೋಡಿ ಗೈಸ್, ಇಲ್ಲೊಂದು ಕ್ರಷರ್ದು ಕೋರೆ ಸಿಕ್ಕಿದೆ. ಕೋರೆ ಅಂದರೆ ಮಾಮೂಲಿ ಕೊರೆದಿರುವಂಥ ಹಳ್ಳ. ಸೊ ಗೈಸ್, ಇಲ್ಲಿ ಮುಳ್ಳು ಬೇಲಿ ಹಾಕಿದ್ದಾರೆ, ಆದರೂ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಆಳ ಇದೆ ನೋಡಿ ನೀವೇ. ಎಷ್ಟು ಆಳ ಇರ್ಬೋದು ನೋಡಿ ಗೈಸ್, ಅಲ್ಲಿವರೆಗೂ ಇದೆ ನೋಡಿ. ಒಳಗೆಲ್ಲ ನೀರು ತುಂಬ್ಕೊಂಡಿದೆ, ಒಳಗೆ ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ಬಂದರೆ ಹೋಗ್ಬೋದು. ಸೊ ನಾನು ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಮಟ್ಟಿಗೆ ಆಳ ಇಲ್ಲ ಅಷ್ಟೊಂದು, ಇನ್ನೂ ಒಂದು ಸ್ವಲ್ಪ ಆ ಕಡೆ ಹೋಗ್ತೀನಿ, ಅಲ್ಲಿ ತುಂಬ ಆಳ ಇದೆ, ಅಲ್ಲಿ ತೋರಿಸ್ತೀನಿ. ಇದು ನೋಡ್ಕೊಳ್ಳಿ. ಈಗ ಮುಳ್ಳುಬೇಲಿ ಹಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ. ಇಲ್ಲಿ ಬೋರ್ಡ್ ನೋಡ್ತಾ ಇರ್ಬೋದು ಗೈಸ್, ಕರ್ನಾಟಕ ಸರ್ಕಾರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಂತ ಹಾಕಿದ್ದಾರೆ. ಮಂಜೂರಾದ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸರ್ಕಾರದಿಂದನೇ ಹೊರಡಿಸಿರೋವಂಥದ್ದು ಇದು.
ಸೊ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, ಅದೇ ರೀತಿಲಿ ಕೊರ್ದಿರುವಂಥ ಇದು ಬೇರೆ ಕೋರೆ, ಬೇರೆ ಫ್ಯಾಕ್ಟ್ರಿ ಕೋರೆ. ಒಳಗೆಲ್ಲ ಕಾಣಿಸ್ತಾ ಇದೆಯಾ ನೋಡಿ. ಜೆ ಸಿ ಬಿ ಎಷ್ಟು ಸಣ್ಣಕ್ಕೆ ಇರುವೆ ಥರ ಕಾಣಿಸ್ತಿದೆ ನೋಡಿ. ಟಿಪ್ಪರಲ್ಲಿ ಹೋಗ್ತಿದೆ, ten wheel tipper, ten wheel six wheel ಇಲ್ದಂಗೆ ಇವೆಲ್ಲ ನಮ್ಮೂರಲ್ಲಿ ಬೈಕ್ ಇದ್ದಂಗೆ ಗೈಸ್. ಮನೆ ಮನೆಗೆ ಮೂರ್ನಾಲ್ಕಿದೆ ನೋಡ್ಬೋದು. ಎಷ್ಟು ಆಳ ಇರ್ಬೋದು ನೋಡಿ, ಯಾವ ರೀತಿ ಇದೆ. ಜೂಮ್ ಮಾಡ್ತೀನಿ, ನನ್ನ ಮೊಬೈಲ್ ಅಷ್ಟು ಕ್ಲಾರಿಟಿ ಇಲ್ಲ, ಮುಳ್ಬೇಲಿ ಹಾಕಿದ್ದಾರೆ, ಇಲ್ಲಿಂದನೇ ತೆಗಿತಿದ್ದೀನಿ. ಸೊ ಕಡೆ ಕಾಣಿಸ್ತಾ ಇರೋದೆಲ್ಲ ಫ್ಯಾಕ್ಟ್ರಿ ಮೇಕ್ ಆಗ್ತಿದೆಯಲ್ಲ ಅದು, ಅಲ್ಲಿಗೆ ಹೋಗ್ತಿದ್ದೀನಿ ಈಗ. ಸೊ ನಾನು ಈಗ ತೋರಿಸ್ತಾ ಇದ್ದೀನಿ. Hi guys, welcome back. ನಾನು ಫ್ಯಾಕ್ಟ್ರಿ ಹತ್ರ ಬಂದಿದ್ದೀನಿ ಗಾಯ್ಸ್, ಆದರೆ ಈ ಫ್ಯಾಕ್ಟ್ರಿನೂ ರನ್ನಿಂಗ್ ಇಲ್ಲ, ಆದರೆ ಮೆಟೀರಿಯಲ್ಗಳು ಐತೆ, ನಿಮಗೆ ತೋರಿಸ್ತೀನಿ ನೋಡಿ ಮೆಟೀರಿಯಲ್ನ. ನೋಡಿ ಗಾಯ್ಸ್, ಟ್ರಾಕ್ಟ್ರು ಟಿಪ್ಪರೆಲ್ಲ ಹೇಗೆ ನಿಂತಿದೆ ಅಂತ. ಇದು ಬಂದು ಎಮ್ ಸ್ಯಾಂಡ್ ಗೈಸ್, ಇದು ಎಮ್ ಸ್ಯಾಂಡ್ ನೋಡ್ಬೋದು ಗೈಸ್, ರಾಶಿ ರಾಶಿ ಬಿದ್ದಿದೆ. ಆ ಕಡೆ ಬಂದು ಎಮ್ ಸ್ಯಾಂಡು. ಇದು ನೋಡಿ ಟ್ವೆಂಟಿ ಎಮ್ ಎಮ್ ಕಾಂಕ್ರೀಟ್ಗೆ ಉಪಯೋಗಿಸುವಂಥದ್ದು, ಇದು ಕಾಂಕ್ರೀಟ್ಗೆ ಹಾಕುವಂಥದ್ದು ಇದು ನೋಡಿ. ಇನ್ನೊಂದು ಸರಿ ಎತ್ತಿ ತೋರಿಸ್ತಿದೆ, ಟ್ವೆಂಟಿ ಎಮ್ ಎಮ್ ನೋಡ್ಬೋದು.
ಅಲ್ಲೇ ಇರುವಂಥ ಒಬ್ಬರನ್ನ ಕೇಳಿದೆ ಫ್ಯಾಕ್ಟ್ರಿ ರನ್ನಿಂಗ್ ಆಯ್ತಾ ಇಲ್ವಾ ಅಂತ.
Factory factory no run, stop.
ಅವ್ರು ಹೇಳಿದರು ಸ್ಟಾಪ್ ಆಗಿದೆ ಅಂತ. ಇದು ನೋಡ್ತಾ ಇರ್ಬೋದು, ಇದು ಆಪ್ರೇಟಿಂಗ್ ಮಿಷಿನು, ಇಲ್ಲಿಂದನೇ ಆಪ್ರೇಟ್ ಮಾಡೋದು.
ಸೊ ಇದು ಬಂದು ವೇ ಬಿಡ್ಜು. ವೇ ಬಿಡ್ಜ್ ಅಂದರೆ ವೆಯ್ಟ್ ಹಾಕೋ ಬಿಡ್ಜು. ಇಲ್ಲೇ ಬಂದು ಗಾಡಿಗಳೆಲ್ಲ ವೆಯ್ಟ್ ಹಾಕ್ಸ್ಕೊ ಹೋಗ್ತಾ. ನೋಡಿ ಗೈಸ್, ಟಿಪ್ಪರ್ ಎಷ್ಟೊಂದಿವೆ. ಮುಂದೆ ಬನ್ನಿ, ಕ್ರಷರ್ ತೋರಿಸ್ತೀನಿ. ಕ್ರಷರ್ ಇದನ್ನೇ ತೋರಿಸಿರೋದು, ಕೋರೆಗಳು ತೋರಿಸ್ತೀನಿ. ಕೋರೆ ಅಂದರೆ ಕೊರೆದಿರುವಂಥ ಗುಂಡಿಗಳು. Let's go guys. Guys, ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ ಕೋರೆ ಅಂತ ನೋಡಿ, ಯಾವ ರೀತಿ ಕೊರೆದಿದ್ದಾರೆ ನೋಡಿ, ಎಷ್ಟು ಆಳ ಇರ್ಬೋದು.
ಕಡೆ ಕಾಣಿಸ್ತಿದೆ ಇಲ್ಲ, ಅವು ಸುಮಾರು ಫ್ಯಾಕ್ಟ್ರಿ ಇದೆ ಗೈಸ್ ಇಲ್ಲಿ. ಒಂದು ಇಲ್ಲೊಂದಿದೆ, ಇಲ್ಲೊಂದಿದೆ, ಆ ಕಡೆ ಒಂದಿದೆ, ಇನ್ನೂ ಬೇಜಾನ್ ಕಡೆ ಐತೆ, ಅಲ್ಲೊಂದು ದೂರದಲ್ಲಿ ಕಾಣಿಸ್ತೈತೆ. ಸೊ ಗೈಸ್, ಈ ಫ್ಯಾಕ್ಟ್ರಿ ರನ್ನಿಂಗ್ ಇದೆ. ಇಲ್ಲಿ ಹೋಗೋದ ಬನ್ನಿ, ಹೇಗೆ ಯಾವ ರೀತಿ ಬರ್ತಾ ಇದೆ ಮೆಟೀರಿಯಲ್ ಅಂತ ನೋಡೋದ. ಇದನ್ನ ನೋಡ್ಕೊಳ್ಳಿ ಗಾಯ್ಸ್. ಈ ಫ್ಯಾಕ್ಟ್ರಿ ಫುಲ್ಲು ರನ್ನಿಂಗಲ್ಲಿ ಐತೆ ನೋಡಿ, ರನ್ ಆಗ್ತಿದೆ. ಎಮ್ ಸ್ಯಾಂಡ್ ಎಲ್ಲ ಬೀಳ್ತಾ ಇದೆ, ಫ್ಯಾಕ್ಟ್ರಿನೂ ರನ್ ಆಗ್ತಾ ಇದೆ. ಸೌಂಡ್ ಕೇಳಿಸ್ತಾ ಇರ್ಬೋದು ನಿನಗೆ, ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ನೋಡಿ, ಮೆಟೀರಿಯಲ್ ತೋರಿಸ್ತೀನಿ ನೋಡಿ ಗೈಸ್. ಇದು ಬಂದು ಕಾಂಕ್ರೀಟ್ಗೆ ಹಾಕೋದು guys, concrete R C C ಮಾಡ್ಬೇಕಾದ್ರೆ ಕಾಂಕ್ರೀಟ್ಗೆ ಹಾಕೋದು. ಆಮೇಲೆ ಯಾವುದೇ ಮೆಟೀರಿಯಲ್ ಬೇಕು ಅಂದರೆ ಫೋನ್ ಹಾಕಿ ಗೈಸ್, ಹೊಡ್ಸ್ಕೊಡೋದ. ಇದು ಬಂದು ಕಾಂಕ್ರೀಟ್ ಐತೆ ಗೈಸ್. ಇದನ್ನ ನೋಡೋದ ಬನ್ನಿ, ಯಾವ್ದು ಇದು ಮೆಟೀರಿಯಲ್ ಅಂತ. ಮೋಸ್ಟ್ಲಿ ಇದು ಡಸ್ಟ್ ಅನ್ಸುತ್ತೆ ಗೈಸ್, ನನಗೂ ಸರಿಯಾಗಿ ಗೊತ್ತಿಲ್ಲ. ಡಸ್ಟ್ ಇರ್ಬೇಕಿದು, ಡಸ್ಟ್ ಗೈಸ್ ಬೀಳ್ತಾ ಇದೆ ನೋಡಿ. ಟೆನ್ ವೀಲ್ ಗಾಡಿ ನೋಡಿ ಗೈಸ್, ಯಾವ ರೀತಿ ಹೋಗುತ್ತೆ ಹಿಂದೆ. ಲೋಡ್ ಆಗೋಕೆ ಹೋಗ್ತಾ ಇದೆ ಗಾಡಿ. ಭಾರತ್ ಬೆಂಜ್ ಬಾಸ್ ಹೆಸರು ಬರೇ ಬರ್ಸಿದ್ದಾರೆ. ಜೈ ಹನುಮಾನ್, ಜೈ ಬಜರಂಗಬಲಿ. ಮಳೆ ಬಂದು ರೋಡೆಲ್ಲ ಫುಲ್ಲು ಕೆಟ್ಟೋಗಿದೆ. ಸೊ ಗೈಸ್, ಇಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಆದ್ದರಿಂದ ಮೊಬೈಲ್ ಒಳಗೆ ಮಾಡ್ತಾ ಇದ್ದೀನಿ ಗೈಸ್. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಈಗ ಎಲ್ಲಿಗೆ ಬಂದಿದ್ದೀನಿ ಅಂದರೆ, ನಮ್ಮೂರಲ್ಲೇ ಇರೋ ಒಂದು ದೇವಸ್ಥಾನ, ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ನಾನು ಅಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಯಾರು ಇಲ್ಲ, ಪ್ರಶಾಂತವಾಗಿದೆ ಜಾಗ. ಸೊ ನಿಮಗೂ ತೋರಿಸ್ತೀನಿ ನೋಡಿ, ಚೆನ್ನಾಗಿದ್ರೆ ಕಾಮೆಂಟ್ಸ್ ಮಾಡಿ ಹೇಗಿದೆ ಅಂತ. ಬನ್ನಿ.
ನೋಡ್ಬೋದು ಎಷ್ಟು ಪ್ರಶಾಂತವಾಗಿದೆ ಅಂತ.
ಹಳ್ಳಿ ಮರ.
ಈಗ ತಾನೇ ಕ್ರಷರ್ದು ವೀಡಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ವೆದರ್ ಅಂತೂ ತುಂಬ ಕೂಲ್ ಆಗಿದೆ. ಏನಕ್ಕಂದ್ರೆ ಮಾರ್ನಿಂಗ್ ಇಂದ ಮಳೆ ಊದಿದೆ, ಅದಕ್ಕೆ ವೆದರು ತುಂಬ ಕೂಲ್ ಆಗಿದೆ. ಈಗ ನಾನು ಎಲ್ಲಿ ಹೋಗ್ತಿದ್ದೀನಪ್ಪ ಅಂದರೆ ವಾಕಿಂಗ್ ಹೋಗ್ತಿದ್ದೀನಿ. ಈಗ ಅಟ್ ಪ್ರೆಸೆಂಟ್ ಎಲ್ಲಿದ್ದೀನಪ್ಪ ಅಂದರೆ ಬ್ರಿಡ್ಜ್ ಮೇಲೆ ಇದ್ದೀನಿ. ಯಾವ ರೀತಿ ಕಟ್ಸಿದ್ದಾರೆ ನೋಡಿ. ಇದು ಮಧ್ಯದಲ್ಲಿರೋದು ಬೆಂಗಳೂರು ಟು ಮೈಸೂರು ಹೈವೇ, ಆ ಕಡೆ ಈ ಕಡೆ ಇರೋ ಸರ್ವಿಸ್ ರೋಡು.
ಆ ಕಡೆ ಈ ಕಡೆಗೆ ಹೋಗೋಕ್ಕೆ ಬ್ರಿಡ್ಜ್ ಕಟ್ಸಿದ್ದಾರೆ. ಯಾವ ರೀತಿ ಕಟ್ಸಿದ್ದಾರೆ ನೋಡಿ, ಯಾವ ಥರ ಚೆನ್ನಾಗಿದೆ. ಮೇಲಿಂದ ವ್ಯೂ ಅಂತೂ ಸಖತ್ತಾಗಿದೆ. ಹ್ಮ್ ಅದು ಕಾಣಿಸ್ತಿದ್ದಿಲ್ಲ ದೂರದಲ್ಲಿ, ಎರಡನೇ ಮನೆನೇ ನಮ್ಮದು. ವೆದರ್ ಅಂತೂ ತುಂಬ ಕೂಲ್ ಆಗಿರೋದ್ರಿಂದ ನಾನು ಈಗ ವಾಕಿಂಗ್ ಹೋಗೋದ ಅಂತ ಹೋಗ್ತಾ ಇದ್ದೀನಿ. ಬೆಂಗಳೂರು ಟು ಮೈಸೂರು ಹೈವೇ ಇದು ನೋಡಿ ಯಾವ ರೀತಿ ಇದೆ. ಸೊ ಹಾಗೆ ಸ್ಟೇರ್ ಕೇಸ್ ಇಳಿತಾ ಇದೆ. ಈಗ ಏನೋ ಒಂದು ಹೇಳ್ಬೇಕು ಅನಿಸ್ತಿದೆ, ಅದನ್ನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಜೀವನದಲ್ಲಿ ಸಿಗ್ಬೇಕು ಅಂತ ಬರ್ದಿದ್ರೆ ಸಿಕ್ಕೇ ಸಿಗುತ್ತೆ, ಸಿಗ್ಬಾರ್ದು ಅಂತ ಬರ್ದಿದ್ರೆ ನೀನ್ ಏನೇ ಮಾಡಿದ್ರು ಏನೇ ತಿಪ್ಪರ್ಲಾಗ ಹಾಕಿದ್ರು ಸೊ ಅದು ಸಿಗಲ್ಲ ನಿನಗೆ. ಅದಕ್ಕೆ ನಿನ್ನ ಹತ್ರ ಏನಿರುತ್ತೆ ಅದನ್ನ ನೋಡಿ ಖುಷಿ ಪಡು, ಏನಿರಲ್ಲ ಅದ್ರ ಬಗ್ಗೆ ನೀನು ರಿಗ್ರೆಟ್ಸ್ ಮಾಡಬೇಡ. ನಿನ್ನ ಹತ್ರ ಏನಿರುತ್ತೆ ಅದರಲ್ಲೇ ಖುಷಿ ಪಡು, ಅದೇ ನಿನಗೆ ಒಳ್ಳೇದು ಮಾಡತ್ತೆ. ಗಾಯ್ಸ್, ನಾನು ಈಗ ವಾಕಿಂಗ್ ಮುಗಿಸ್ಕೊಂಡು ತಿರುಪುನ ಸ್ಟೇರ್ ಕೇಸ್ನ ಹತ್ತಾ ಇದ್ದೀನಿ. ಇವಾಗ ಏನು ಹೇಳ್ಬೇಕು ಅನಿಸ್ತಿದೆ ಅಂದರೆ, ನನ್ನ ಬಗ್ಗೆ ಏನಾದರೂ ಹೇಳ್ಬೇಕು ಅನಿಸ್ತಿದೆ, ಅದನ್ನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒಳ್ಳೆಯವನಲ್ಲ, ಆದರೂ ಯಾರಿಗೂ ಮೋಸ ಮಾಡಿಲ್ಲ. ಶ್ರೀಮಂತನೂ ಅಲ್ಲ, ಆದರೆ ಕೇಳ್ದಾಗಿಲ್ಲ ಅಂದಿಲ್ಲ. ಇದು ನನ್ನ ಬಗ್ಗೆ ಅರ್ಥ ಮಾಡಿಸುವಂಥ ಸಾಲುಗಳಾಗಿದೆ. ಅರ್ಥ ಮಾಡ್ಕೊಳ್ಳೋ ಅಂತ ಬುದ್ಧಿ ಇರೋರು ಅರ್ಥ ಮಾಡ್ಕೊಳ್ಳಿ. ಸೊ ಗೈಸ್, ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಕಂಟೆಂಟ್ ವಿಡಿಯೋ. ಕಂಟೆಂಟನ್ನು ಪದ ಬಳಸಬಾರ್ದು ಅಂದ್ಕೊಳ್ತೀನಿ. ಇಲ್ಲಿ ವಿಡಿಯೋದಲ್ಲಿ ಏನು ಕಂಟೆಂಟ್ ಇಲ್ಲ, ನಾನು ಜಸ್ಟ್ ಒಂದು ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ, ಗೊತ್ತಿರೋ ಅಷ್ಟೇ ಮಾಹಿತಿ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ನಾನು ಜಾಸ್ತಿನೂ ಹೇಳಕ್ಕೆ ಹೋಗಿಲ್ಲ. ನನಗೆ ಗೊತ್ತಿರುವಷ್ಟು ನಾನು ಹೇಳಿದ್ದೀನಿ. ಕ್ರಷರ್ ಬಗ್ಗೆ ಏನು ನನಗೆ ಗೊತ್ತು, ಯಾವ ರೀತಿ ನಮ್ಮ ಊರಲ್ಲಿ ಮಾಡ್ತಾಯಿದ್ದಾರೆ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾ ಅಕೌಂಟಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಲಾಗ್ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗದ ನಾನು ನಿಮ್ಮ ಪ್ರೀತಿಯ ಮನೆ ಮಗ ಚಂದು. ಸೊ ಗೈಸ್, ನಿಮಗೆ ಬಾಯಳೋ ಸಮಯ ಬಂದೇ ಬಿಡ್ತು. Thank you for watching guys. Video ನೋಡಾದ್ಮೇಲೆ ಇದು ಹಾಕ್ಬೇಕು, ನಾನು ಈಗಲೇ ಹೇಳ್ತೀನಿ. Thank you for watching guys. Bye guys.